ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಮತಾ ಪಬ್ಲಿಕ್ ನ್ಯೂಸ್ಗೆ ಸ್ವಾಗತ. ಹೌದು ವೀಕ್ಷಕರೇ, ಇದು ನಿಜಕ್ಕೂ ಮಾನವೀಯತೆ ತಲೆ ತಗ್ಗಿಸುವಂತಹ ಸುದ್ದಿ. ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆಯ ತೇರದಾಳ ತಾಲೂಕಿನ ತಮದಡ್ಡಿ ಗ್ರಾಮದಲ್ಲಿ ದಲಿತ ಸಮುದಾಯದವರು ಅನುಭವಿಸುತ್ತಿರುವ ಅನ್ಯಾಯ ಮತ್ತು ಅವಮಾನ ಕುರಿತಾಗಿ ಹೃದಯ ಕಲುಕುವ ಘಟನೆ ಬೆಳಕಿಗೆ ಬಂದಿದೆ. ಗ್ರಾಮದ ಕೆಲವು ಕಟಿಂಗ್ ಶಾಪ್ಗಳಲ್ಲಿ ದಲಿತರಿಗೆ ಪ್ರವೇಶವಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ದೇವಸ್ಥಾನಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳಲ್ಲಿಯೂ ದಲಿತ ಸಮುದಾಯದವರನ್ನ ಕಡೆಗಣಿಸಲಾಗುತ್ತಿದೆ ಎನ್ನಲಾಗಿದೆ. ಗ್ರಾಮದಲ್ಲಿರುವ ಆಂಜನೇಯ ದೇವಸ್ಥಾನ, ಮಲ್ಲಿಕಾರ್ಜುನ ದೇವಸ್ಥಾನ, ರೇಣುಕಾದೇವಿ ದೇವಸ್ಥಾನ, ಗಂಗಾಧರ ಮಠ, ಲಕ್ಷ್ಮೀ ದೇವಸ್ಥಾನ, ಸಹಕಾರಿ ಸಂಘಗಳು, ಪಾರ್ಶ್ವನಾಥ ಬ್ಯಾಂಕ್, ಜೈ ಜಿನೇಂದ್ರ ಬ್ಯಾಂಕ್, ಹಳೆಯ ಮತ್ತು ಹೊಸ ಪಿಕೆಪಿಎಸ್, ಕೆಎಂಎಫ್ ಡೈರಿ ಸೇರಿದಂತೆ ಹಲವು ಸಂಘ ಸಂಸ್ಥೆಗಳಲ್ಲಿ ಸದಸ್ಯತ್ವ ಮತ್ತು ಸಾಮಾಜಿಕ ಭಾಗವಹಿಸುವಿಕೆಯಲ್ಲಿ ಜಾತಿ ಆಧಾರಿತ ಭೇದಭಾವ ನಡೆಯುತ್ತಿದೆ ಎಂಬ ಗಂಭೀರ ಆರೋಪ ವ್ಯಕ್ತವಾಗಿದೆ. ದಲಿತ ಸಮುದಾಯದ ಮುಖಂಡರ ಮಾತುಗಳ ಪ್ರಕಾರ, ನೀವು ಎಸ್ಸಿ ಸಮುದಾಯದವರು ಎಂದು ಹೇಳಿ ಸಭೆ ಸಮಾರಂಭಗಳು, ಜಾತ್ರೆಗಳಲ್ಲಿ ಕರೆಯದೆ ಅವಮಾನ ಮಾಡಲಾಗುತ್ತಿದೆ. ಕೆಲವರು ಜಾತಿ ಆಧಾರಿತ ಅವಾಚ್ಯ ಶಬ್ದಗಳಿಂದ ಬೈಯುತ್ತಿರುವುದಾಗಿ ಅವರು ಅಳಲು ತೋಡಿಕೊಂಡಿದ್ದಾರೆ. ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮತ್ತು ತೇರದಾಳ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳು ಗ್ರಾಮಕ್ಕೆ ಬಂದು ಕಾಟಾಚಾರದ ಮೀಟಿಂಗ್ ಮಾಡಿ ತೆರಳಿದ್ದಾರೆ ಎಂಬ ಆರೋಪವೂ ಕೇಳಿಬಂದಿದೆ. ಆದರೆ ಸಮಸ್ಯೆಗೆ ಶಾಶ್ವತ ಪರಿಹಾರ ದೊರಕಿಲ್ಲ ಎಂದು ದಲಿತ ಸಮುದಾಯದವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವೀಕ್ಷಕರೇ, ಸಂವಿಧಾನ ಎಲ್ಲರಿಗೂ ಸಮಾನ ಹಕ್ಕುಗಳನ್ನು ನೀಡಿದ ದೇಶದಲ್ಲಿ 21ನೇ ಶತಮಾನದಲ್ಲಿಯೂ ಜಾತಿ ಆಧಾರಿತ ಭೇದಭಾವ ಮುಂದುವರೆದರೆ ಅದು ಸಮಾಜಕ್ಕೆ ಕಳಂಕವೇ ಸರಿ. ಈ ಹಿನ್ನೆಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ RB Timmapur ಅವರು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ತಕ್ಷಣ ತನಿಖೆ ನಡೆಸಿ ದಲಿತ ಸಮುದಾಯಕ್ಕೆ ನ್ಯಾಯ ಒದಗಿಸಬೇಕೆಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ. ನಾವು ತಲೆ ತಗ್ಗಿಸಿ ಬದುಕಬೇಕಾ, ಸಮಾನ ಹಕ್ಕುಗಳಿಲ್ಲವೇ ಎಂಬ ಪ್ರಶ್ನೆಯನ್ನ ದಲಿತ ಸಮುದಾಯದವರು ಎತ್ತಿದ್ದಾರೆ. ಇನ್ನು ಈ ವಿಚಾರದಲ್ಲಿ ಜಿಲ್ಲಾಡಳಿತ ಯಾವ ಕ್ರಮ ಕೈಗೊಳ್ಳುತ್ತದೆ, ಅನ್ಯಾಯಕ್ಕೆ ತೆರೆ ಬೀಳುತ್ತದೆಯೇ, ಕಾದು ನೋಡಬೇಕಾಗಿದೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ, ಇದು ನಿಮ್ಮ ಸಮತಾ ಪಬ್ಲಿಕ್ ನ್ಯೂಸ್. ನಮಸ್ಕಾರ.
ವೀಕ್ಷಕರೇ, ಇವತ್ತು ಬಾಗಲಕೋಟೆ ಜಿಲ್ಲೆ ರಬಕವಿ ತಾಲೂಕಿನ ತಮದಡ್ಡಿ ಗ್ರಾಮದಲ್ಲಿ ಇದ್ದೀವಿ. ದಲಿತ ಲೀಡರ್ಗಳು ಏನ್ ಹೇಳ್ತಾ ಇದ್ದಾರಪ್ಪ ಅಂದ್ರ, ನಮ್ಮಲ್ಲಿ ಕಟಿಂಗ್ ಮಾಡಕ್ಕೂ ಯಾರು ಆಸ್ಪದ ಕೊಡಲ್ಲ, ಆಮೇಲೆ ಇಲ್ಲಿ ಸರಿಯಾದ ಮೇಲ್ಜಾತಿಯವರು ಸರಿಯಾದ ಸ್ಪಂದನೆ ಕೊಡಲ್ಲ, ಮತ್ತೆ ಇನ್ನೊಂದು ದೇವಸ್ಥಾನದಲ್ಲಿ ಪ್ರವೇಶ ಕೊಡಲ್ಲ. ಹೀಗಾದ್ರೆ ಹೇಗೆ ಅಂತ ಅವ್ರು ಕೇಳ್ತಾ ಇದ್ದಾರೆ. ದಯವಿಟ್ಟು DC ಸಾಹೇಬರು ಇದನ್ನ ನ್ಯೂಸ್ ನೋಡಿದ ಕೂಡಲೇ ದಯವಿಟ್ಟು ಗಮನ ಹರಿಸ್ಬೇಕು. ಆಮೇಲೆ RB Timmapur ಸಾಹೇಬರು ದಯವಿಟ್ಟು ತಮ್ಮ ಜಿಲ್ಲೆ ಒಳಗೆ ಐತಿದು.
ನನ್ನ ಹೆಸರು ಮಹಾದೇವ್ ಎಲ್ಲಡಿಗೆ, ತೇರದಾಳ ತಾಲೂಕಿನ ತಮದಡ್ಡಿ ಗ್ರಾಮದಲ್ಲಿ ವಾಸವಾಗಿರುತ್ತೇನೆ. ಇಂದಿನ ಆಧುನಿಕ ಕಾಲದಲ್ಲಿ ಡಾಕ್ಟರ್ BR Ambedkar ಅವರು ನಮ್ಮ ದಲಿತ ಸಮುದಾಯದ ಮೇಲೆ ಯಾವುದೇ ರೀತಿಯಾದಂತಹ ಅನ್ಯಾಯಗಳಾಗ್ತಾ ಇದ್ದಾವ, ಧೋರಣೆಗಳಾಗ್ತಾ ಇದ್ದಾವ, ಶೋಷಣೆಗಳಾಗ್ತಾ ಇದ್ದಾವ, ಅವು ಎಲ್ಲವನ್ನ ಹೋಗಲಾಡಿಸಲು ತಮ್ಮ ಪ್ರಾಣವನ್ನ ತ್ಯಾಗವಿಟ್ಟು ನಮ್ಮ ದೇಶಕ್ಕೆ ಸಂವಿಧಾನವನ್ನ ರೂಪಿಸಿಕೊಟ್ಟಿದ್ದಾರೆ. ಆದ್ರೆ ಆ ಒಂದು ಶೋಷಣೆ ಇನ್ನೂ ಕೂಡ ತಮದಡ್ಡಿ ಗ್ರಾಮದಲ್ಲಿ ಯಥೇಚ್ಛವಾಗಿ ಬೆಳೆದುಕೊಂಡು ಬಂದಿದೆ. ಇಲ್ಲಿ ಮೇಲ್ವರ್ಗದವರು ದಲಿತ ಸಮುದಾಯದ ಮೇಲೆ ಮಾಡುತ್ತಿರುವಂತಹ ಶೋಷಣೆಗಳು ಅಷ್ಟಿಷ್ಟಲ್ಲ. ಏನಕ್ಕಂದ್ರೆ ಸಾಮಾಜಿಕವಾದಂತಹ ಸಮುದಾಯದಲ್ಲಿರುವಂತಹ ದೇವಸ್ಥಾನಗಳಿಗೆ, ಹನುಮ ದೇವಸ್ಥಾನ ಆಗಿರ್ಬೋದು, ಗಂಗಾಧರ ದೇವಸ್ಥಾನ ಆಗಿರ್ಬೋದು, ರೇಣುಕಾ ದೇವಸ್ಥಾನ ಆಗಿರ್ಬೋದು, ಲಕ್ಷ್ಮೀ ದೇವಸ್ಥಾನ ಆಗಿರ್ಬೋದು, ಇವೆಲ್ಲ ದೇವಸ್ಥಾನಗಳಲ್ಲಿ ನಮ್ಮದೇ ಆದಂತಹ ದಲಿತ ಸಮುದಾಯಕ್ಕೆ ಏನಪ್ಪಾ ಅಂತಂದ್ರೆ ನಿರ್ಬಂಧನೆಗಳನ್ನ ಹೇರಿದಾರ. ದೇವಸ್ಥಾನದ ಹೊರಗಡೆ ಒಳಗಡೆ ಹೋಗುವಂತಿಲ್ಲ. ನಮಗೆ ಏನಪ್ಪಾ ಅಂತಂದ್ರೆ ಇನ್ನೂ ಕೂಡ ಹೊರಗಡೆನೆ ಅವಕಾಶವನ್ನು ಕೊಡತ್ತಾರ. ಮತ್ತ ಅದೇ ರೀತಿಯಾದಂತಹ ಕಟಿಂಗ್ ಶಾಪ್ಗಳಲ್ಲಿ ಏನಪ್ಪಾ ಅಂತಂದ್ರೆ ನಮಗ ಪ್ರವೇಶವನ್ನ ಕೊಡ್ತಾ ಇಲ್ಲ. ಹೋದಿವಿ ಅಂದ್ರ ನಮ್ಮನ್ನ ಏನ್ ಮಾಡ್ತಾ ಇದಾರ, ಕಟಿಂಗ್ ಶಾಪ್ ಅಂಗಡಿ ಇಕ್ಕೊಂಡ್ ಹೋಗ್ಬಿಡ್ತಾನ. ನಿಮ್ದು ಎಲ್ಲಾರು ಕಟಿಂಗ್ ಮಾಡಿ ಅಂದ್ರ ಮೇಲ್ಜಾತಿ ಅವ್ರು ನಮ್ಮನ್ನ ಅಂಗಡಿಯನ್ನ ಹಿಕ್ತಾರ ಅನ್ನೋ ಒಂದು ಮಾತನ್ನ ಹೇಳಿ ಆತನ ಏನ್ ಮಾಡ್ತಾ ಇದ್ದಾನಂದ್ರ ನಮ್ಮನ್ನ ಹೊರಗೆ ಹಾಕ್ತಾ ಇದ್ದಾನ. ಮತ್ತ ಹೋಟೆಲ್ದಲ್ಲಿ ಆಗಿರ್ಬೋದು, ಎಲ್ಲಾ ಒಂದು ಸಾಮಾಜಿಕದಲ್ಲಿರುವಂತಹ ಎಲ್ಲ ಒಂದು ರಂಗದಲ್ಲಿ ಶೈಕ್ಷಣಿಕವಾಗಿರ್ಬೋದು, ನಮ್ಮ ಸಮುದಾಯದ ಮೇಲೆ ಮೇಲ್ಜಾತಿ ವರ್ಗದವರು ಶೋಷಣೆಯನ್ನ ಮಾಡ್ಕೊತ ಬರ್ತಾ ಇದ್ದಾರ. ಅದೇ ರೀತಿ ಆಗಿರ್ಬೋದು, ಏನಪ್ಪಾ ಅಂತಂದ್ರ ನಮ್ಮ ಗ್ರಾಮಾಭಿವೃದ್ಧಿ ಕಾರ್ಯ ಮಾಡುವಂತಹ PDO ಸಾಹೇಬರು ಕೂಡ ಮೇಲ್ಜಾತಿಯ ವರ್ಗದವರ ಒಂದು ಪ್ರಭಾವದಿಂದ ಏನಪ್ಪಾ ಅಂತಂದ್ರ ನಮ್ಮ ಸಮುದಾಯಕ್ಕೆ ಯಾವುದೇ ರೀತಿಯಾದಂತಹ ಕೆಲಸಗಳನ್ನ ಅಷ್ಟೊಂದು ಪ್ರಗತಿಯಲ್ಲಿ ಮಾಡ್ತಾ ಇಲ್ಲ, ಶೀಘ್ರವಾಗಿ ಮಾಡ್ತಾ ಇಲ್ಲ. ಇದಕ್ಕೆ ಮೂಲ ಕಾರಣ ಏನಪ್ಪಾ ಅಂತಂದ್ರ ಆ PDO ಸಾಹೇಬರು ಕೂಡ ಆ ಮೇಲ್ಜಾತಿ ವರ್ಗದ ಒಂದು ಪ್ರಭಾವಕ್ಕೆ ಒಳಗಾಗಿದ್ದಾರ. ಇದನ್ನ ನಾವು ಎಷ್ಟು ಪ್ರಶ್ನಿಸಿದ್ರು ಕೂಡ ಯಾವುದೇ ರೀತಿಯಾದಂತಹ ಅವರಿಂದ ನಮಗೆ ಪ್ರಗತಿ ಬಂದಿಲ್ಲ. ಮತ್ತ ಆದ ನಂತರ ಈ ಎಲ್ಲ ಒಂದು ಶೋಷಣೆಗಳನ್ನ ಕೇಳಿ ಕೇಳಿ ಈಗಿನ ಸಮುದಾಯದಲ್ಲಿ ಏನಪ್ಪಾ ಅಂತಂದ್ರ ನಮ್ಮ ಡಾಕ್ಟರ್ BR Ambedkar ಅವರು ಏನೇ ಒಂದು ಪರಿವರ್ತನೆ ಆಗ್ಬೇಕಾದ್ರೆ ಅದು ಶಿಕ್ಷಣದಿಂದ ಮಾತ್ರ ತಂದ ಗುರುತಿಸಿದಕ್ಕಾಗಿ ಇಂದಿನ ನಮ್ಮ ಸಮುದಾಯ ಏನಪ್ಪಾ ಅಂತಂದ್ರೆ ಶೈಕ್ಷಣಿಕವಾಗಿ ಪ್ರಗತಿ ಆಗ್ತಾ ಇದೆ. ಅಂತ ಶೋಷಣೆಗಳನ್ನ ಗುರುತಿಸಿ ನಾವೇನಪ್ಪಾ ಅಂತಂದ್ರ ನಮ್ಮ ಸಮುದಾಯದ ಮೇಲೆ ಈ ರೀತಿಯಾದಂತಹ ಶೋಷಣೆಗಳಾಗ್ತಾ ಇದಾವಂತ ಒಂದು ಸಮಸ್ಯೆಗಳನ್ನ ಮಾನ್ಯ ತೇರದಾಳ ಪೊಲೀಸ್ ಸ್ಟೇಷನ್ PSI ಸಾಹೇಬರಿಗಾಗಿರ್ಬೋದು, CPI ಸಾಹೇಬರಿಗಾಗಿರ್ಬೋದು, ತಹಸೀಲ್ದಾರ್ ಸಾಹೇಬರಿಗಾಗಿರ್ಬೋದು, ಅದೇ ರೀತಿಯಾದಂತ AC ಸಾಹೇಬರವ್ರಿಗೂ ಮನವಿಯನ್ನ ಕೊಟ್ಟಿದ್ದೀವಿ. ಕೊಟ್ಟಿದ್ರು ಕೂಡ ಅವರು ಇವತ್ತು ನಮ್ಮ ಗ್ರಾಮಕ್ಕ ಬಂದಿದ್ರು. ಆದ್ರೆ ಯಾವ ರೀತಿ ಬಂದಿದ್ರು ಅಂದ್ರೆ ಆ ಮೇಲ್ಜಾತಿ ವರ್ಗದವರನ್ನ ಉಳಿಸುವ ಸಲುವಾಗಿ ಅವ್ರಿಗೆ ಅವರ ಒಂದು ಪ್ರಭಾವಕ್ಕೆ ಒಳಗಾಗಿದ್ದಾರೋ ಏನೋ ಗೊತ್ತಿಲ್ಲ, ಆದ್ರೆ ಅವರನ್ನ ಉಳಿಸುವ ಸಲುವಾಗಿ ಇಲ್ಲಿ ನಮಗ ಬಂದಿದ್ರಂತ ಅನಿಸ್ತಾ. ಯಾಕಂದ್ರೆ ನಿಮಗೆ ಬೇಕಾದ್ರೆ ನಮ್ಮ ಹತ್ತಿಗೆ ಪ್ರೂಫ್ ಅದಾವ, ಪಂಚಾಯತಿ ಒಳಗ್ ಹೋಗಿದಾರ, ಖಾಲಿ ಸೀಟ್ಗಳದಾವು, ಖಾಲಿ ಕುರ್ಚಿಗಳದಾವು, ಯಾರನ್ನು ಕೂಡ ಅಲ್ಲಿ ಕರೆದಿಲ್ಲ, ಯಾವುದೇ ರೀತಿಯಾದಂತ ಚರ್ಚೆಗಳು ಆಗಿಲ್ಲ, ಯಾವುದೇ ರೀತಿಯಾದಂತ ಏನು ನಿರ್ಧಾರವನ್ನ ತೆಗೆದುಕೊಂಡಿದ್ದೀನಿ ಅನ್ನೋದು ಕೂಡ ನಮ್ಮ ಸಮುದಾಯದ ಮುಖಂಡರಿಗೆ ಏನಪ್ಪಾ ಅಂತಂದ್ರ ಮಾಹಿತಿಯನ್ನ ನೀಡದೆ ಏನಪ್ಪಾ ಅಂತಂದ್ರ ನೇರವಾಗಿ ನಮಗೆ ಏನು ಮಾಹಿತಿ ಹೇಳದೆ ಸೀದಾ ಅವ್ರ ಅವ್ರ ಆಫೀಸ್ಗೆ ಹೋಗ್ಬಿಟ್ರು. ಏನ್ ಕೇಳಂತ್ಲೆ ನಮ್ಮ ತೇರದಾಳದ ತಾಲೂಕಿನ ತಹಸೀಲ್ದಾರ್ ಸಾಹೇಬ್ರನ್ನ ಕೇಳಂತ್ಲೆ, ಇದು ನನಗ ಗೊತ್ತಿಲ್ಲಪ್ಪ, ಇದನ್ನ ನೀವು ಏನಪ್ಪಾ ಅಂತಂದ್ರ ಸಮಾಜ ಕಲ್ಯಾಣದ ಪಾಸ್ವರ್ಡ್ ಅವ್ರು ಅವರನ್ನ ಕೇಳತ್ತಂದ ಅವರು ಆ ಮಾತನ್ನ ಹೇಳಿ ಏನಪ್ಪಾ ಅಂತಂದ್ರ ಜರ್ಕೊಂಡ್ ಬಿಟ್ಟಿದ್ರು. ಈ ಒಂದು ನಮ್ಮ ಸಮುದಾಯದ ಮೇಲೆ ಆಗುತ್ತಿರುವಂತಹ ಧೋರಣೆಗಳನ್ನ ನಾವು ಆಫೀಸರ್ಗೆ ಹೇಳ್ಬೇಕು, ಆಯಾ ಅಧಿಕಾರಿಗಳನ್ನ ನಮಗ್ ಬಗೆಹರಿಸ್ಕೊಡ್ಬೇಕು. ಆದ್ರೆ ಅವರು ಕೂಡ ಅವರ ಮೇಲ್ಜಾತಿ ವರ್ಗದವರ ಒಂದು ಪ್ರಭಾವಕ್ಕೆ ಒಳಗಾಗಿ ಏನಪ್ಪಾ ಅಂತಂದ್ರ ನಮಗ್ ನ್ಯಾಯವನ್ನ ಈಗ ದೊರಕಿಸದೆ ಹೋಗ್ಬಿಟ್ರು. ಇದರಿಂದ ನಾವು ನಮಗ್ ನ್ಯಾಯ ಯಾವ ರೀತಿ ಸಿಗ್ತೈತಿ, ಯಾರಿಂದ ಸಿಗ್ತೈತಿ ಅನ್ನೋದು ನಮಗ್ ಏನಪ್ಪಾ ಅಂತಂದ್ರ ದಿಕ್ಕ ಏನಂತಾರ ಅದು ನಮ್ಗ್ ಸಂಸ್ಥೆ ಇಲ್ಲ, ಯಾರನ್ನ ಇದನ್ನ ಕೇಳ್ಬೇಕಂತಂದ. ಇದನ್ನ ಮೇಲಾಧಿಕಾರಿಗಳು ಏನಪ್ಪಾ ಅಂತಂದ್ರ ಇದನ್ನ ಪರಿಶೀಲನೆ ಮಾಡಿ ನಮಗೆ ನ್ಯಾಯವನ್ನ ಒದಗಿಸಿ ಕೊಡದೇ ಇದ್ರ ನಾವಿನ್ನ ಮುಂದಿನಂತ ತಹಸೀಲ್ದಾರ್ ಆಫೀಸ್ ಮುಂದೆ ಏನಪ್ಪಾ ಅಂತಂದ್ರ ನಮ್ಮ ಎಲ್ಲ ಸಮುದಾಯದವರು ಏನಪ್ಪಾ ಅಂತಂದ್ರ ಉಗ್ರವಾದಂತ ಹೋರಾಟವನ್ನ ಮಾಡ್ತೀವಿ. ಮುಂದಿನ ದಿನಮಾನಗಳಲ್ಲಿ ಇದು ಏನಪ್ಪಾ ಅಂತಂದ್ರ ಬಹಳ ಉಗ್ರವಾದಂತಹ ರೂಪವನ್ನ ತಾಳ್ತೈತಿ. ಅದಕ್ಕಾಗಿ DC office ಮುಂದೆ ಏನಪ್ಪಾ ಅಂತಂದ್ರ ನಾವಿನ್ನ ಇದು ಸತ್ಯಾಗ್ರಹ ಮಾಡ್ತೀವಿ. ನಮ್ಮ ಪ್ರಾಣ ಹೋದ್ರ ಹೋಗ್ಲಿ, ಈ ಏನ್ ಅಸ್ಪೃಶ್ಯತೆ ಅನ್ನೋದು ಏನೈತಿಪ್ಪ ಅಂತಂದ್ರ ನಮ್ಮ ತಲೆಮಾರಿಗೆ ಮುಗಿಲಿ ಅಂತಂದು ಏನಪ್ಪಾ ಅಂತಂದ್ರ ನಾವು ಪ್ರಾಣ ಕೊಡಾಕ ಸಿದ್ಧವಾಗಿದ್ದೇವೆ. ಇಲ್ಲಿ ಈ DC office ಮುಂದೆ ಏನಪ್ಪಾ ಅಂತಂದ್ರ ನಾವು ಯಾವುದೇ ರೀತಿಯಾದಂತಹ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅನ್ನೋ ಒಂದು ಮಾಹಿತಿಗಳ ಮೂಲಕ ಸಂದೇಶದ
ಗ್ರಾಮ ತೇರದಾಳ ತಾಲೂಕಿನ ತಮದಡ್ಡಿ ಗ್ರಾಮದ ಬಸಪ್ಪ ಎಲ್ಲಡಿಗೆ ನಾನು. ನಮ್ಮಲ್ಲಿ ತಮದಡಿಯಾಗ ಹೆಂಗೈತೆ ಅಂದ್ರ ನಾ ಅದ 1900 ಇದು 1800 ಹಿಂದಿನ ಕಾಲ ಐತೆ ಅನ್ನೋ ಆ ಪರಿಸ್ಥಿತಿ ನಮ್ಮಲ್ಲಿ ಐತಿ ನಾ ಈಗ. ಯಾಕ ನಾ ಈಗ ಎಲ್ಲಾ ಕಡೆ ಏನೋ ಅಭಿವೃದ್ಧಿ ಆಗ್ಯಾವ, ನಮ್ಮ ಊರಾಗ ಏನೂ ಇಲ್ಲ. ಯಾಕಂದ್ರ ನಾ ಹಿಂದಿನ ಕಾಲ ಹೆಂಗ ನಮ್ಮ ಹಿರಿಯರ ಇದ್ ಮಾಡ್ತಾರಲ್ಲ ಅದ ಅನಿಷ್ಟೆ ಪದ್ಧತಿ ಹಂಗ ಅದ ನಡೋತಿ. ಯಾಕಂದ್ರೆ ನಮ್ಮಲ್ಲಿ ದೇವಸ್ಥಾನದಾಗ ಒಳಗ್ ಪ್ರವೇಶ ಇಲ್ಲ ಅಂತ ಮುಂದೆ ಏನೋ ಒಂದು ಧಾರ್ಮಿಕ ಕಾರ್ಯಕ್ರಮ ಮಾಡ್ತಾರೆ. ಮಾಡ್ರು ಅಲ್ಲಿ ಏನ್ ಮಾಡ್ತಾರೋ ಊಟಕ್ಕೆ ವ್ಯವಸ್ಥೆ ಮಾಡ್ತಾರೆ. ಊಟಕ್ಕೆ ಅವ್ರ ಮೇಲ್ಜಾತಿ ಎಲ್ಲ ತಿಂದು ಹೋದ್ಬೇಕು, ಹಿಂದಿನ ನಮ್ಮ ಮಂದಿಗೆ ತಂದು ಊಟ ಹಾಕ್ಸೋದು.
ಆ ಪದ್ಧತಿನ ನಮ್ಮಲ್ಲಿ ನಮ್ಮ ಮುಂದೆ ಹಂಗ ನಡೈತೆ. ಅಂದ್ ಮುಂದ್ ನಾವು ಸೊಸೈಟಿ ಮೆಂಬರ್ ಹೋದಿವಿ. ಮಾನ್ಯ ನಮ್ಮಲ್ಲಿ ಪಂಚ ಕಲ್ಯಾಣ ಮಾಡ್ರಿ ಊರಾಗ ತಮದಡ್ಡಿಯಾಗ. ಆ ಪಂಚ ಕಲ್ಯಾಣ ಮಾಡ್ಯಾರೆ ತಮದಡ್ಡಿ ಪಂಚಾಯತಿ ಮೆಂಬರ್ಗಳಾಗ್ಲಿ ಮತ್ತ ನಮ್ಮ ಡೈರೆಕ್ಟರ್ಗಳು, ಸೊಸೈಟಿ ಡೈರೆಕ್ಟರ್ ಮತ್ತೆ KMF director ನಮ್ಮ SC STದು ಯಾರ್ದು ಫೋಟೋನ ಹಾಕ್ಲಿಲ್ಲ ಅವ್ರು. ಯಾಕ ಆ ನಮೂನೆ ಅವ್ರ ಜಾತ್ಯತೀತ ದಲಿತರ ಮತ್ತು ದೇಶಕ್ಕಾರಿ ಮತ್ತ ಮುಂದ ನಮ್ಮ ಮ್ಯಾಲ ಆ ನಮೂನೆ ಅವ್ರ ಜಾತ್ಯತೀತ ಮಾಡ್ತಾರ. ಉದ್ದೇಶಪೂರ್ವಕವಾಗಿ ಫೋಟೋ ತೆಗೆದು ಹಾಕ್ಯಾರು ಅಂತ ಮುಂದ ಇದೇ ರೀತಿಯಾಗಿ ಮತ್ತ ಶಾಲಿಯಾಗ ತಾರತಮ್ಯ ಶಾಲ್ಯಾಗನು ಅದ ನಮ್ಮ SC ST ಏನೋ SDMC ಅಧ್ಯಕ್ಷ ಆಗ್ಬೇಕಾದ್ರೆ ನಾವ್ ಏನ್ ಮಾಡುದು, ಅದನ್ನ ಆ ಆಫೀಸ್ಲಿ ಪ್ರೆಷರ್ ಈ ಆಫೀಸ್ಲಿ ಅವ್ರನ್ನ ಅದೇ ಮುಚ್ಚಿ ಬಿಡುದು ಅದನ್ನ ಅವ್ರ ಅಧ್ಯಕ್ಷ ಆಗ್ಬೇಕಲ್ಲಿ ಅಂತ.
ತೇರದಾಳ ತಾಲ್ಲೂಕಿನ ತಮದಡ್ಡಿ ಗ್ರಾಮದಲ್ಲಿ ಅಸ್ಪೃಶ್ಯತೆ ಹೋಗಿಲ್ಲ. ಕಟಿಂಗ್ ಅಂಗಡಿ ಮತ್ತು ಹನುಮಪ್ಪನ ದೇವಸ್ಥಾನ, ಯಲ್ಲಮ್ಮಾಯಿ ದೇವಸ್ಥಾನ, ಲಕ್ಷ್ಮೀ ದೇವಸ್ಥಾನದಲ್ಲಿ ಯಾರೋ ಒಬ್ಬರ ಎಜುಕೇಟೆಡ್ ಒಬ್ಬ ನೌಕರಿ ಬಂದ ಕಿಶಿಂದ ಏನೋ ತಪ್ಪಿ ಅವ್ನ್ ಗೊತ್ತಾಗಲ್ದಕ್ಕೆ ಒಳಗೆ ಹೋದ್ರೆ ಹಿರಿಯರು ಯಾರನ್ನಾರು ಒಬ್ರು ಕರೆಸಿ ಅವ್ನ ಹುಡುಗ ಹೋಗ್ಬೇಡಪ್ಪ ಅನ್ನುವಂಥ ಕಾರಣ ಹೇಳ್ತಾರು. ನಮ್ಮ 47ರ ಸ್ವತಂತ್ರ ಬಂದ್ರು ನಮ್ಮ ದಲಿತರಿಗೆ ಇಲ್ಲಿ ಸ್ವತಂತ್ರ ಸಿಗಲಂಗ ಆಗೈತಿ ನಮ್ಮ ತಮದಡ್ಡಿಯಲ್ಲಿ. ಇದನ್ನ ಪರಿಗಣಿಸಿ ಇನ್ಕತಕ ಹೇಳಿದಂತ ಎಲ್ಲ ಆಫೀಸರ್ಗಳು ಪರಿಗಣಿಸಿ ಇದನ್ನ ನ್ಯಾಯ ಕೊಡಿಸ್ಲಿಲ್ಲ ಅಂದ್ರೆ DC office ಮುಂದೆ ಧರಣಿ ಸತ್ಯಾಗ್ರಹ.
ನಾವು ತಮದಡ್ಡಿ ಗ್ರಾಮದವರು. ತಮದಡ್ಡಿಯಲ್ಲಿ ಇನ್ನೂವರೆಗೆ ಕಟಿಂಗ್ ಶಾಪ್ಗಳು ಕಟಿಂಗ್ ಮಾಡೋರಿಗೆ ಮಾಡಂಗಿಲ್ಲ, ದೇವಸ್ಥಾನಕ್ಕೆ ಪ್ರವೇಶ ಇಲ್ಲ ಅಂತ, ಸಾಮಾಜಿಕ ಏನೋ ಕಾರ್ಯಕ್ರಮದಾಗ ದಲಿತರಿಗೆ ಅವಕಾಶ ಕೊಡೋಂಗಿಲ್ಲ.
ತೇರದಾಳ ತಾಲೂಕಿನ ತಮದಡ್ಡಿ ಗ್ರಾಮದಲ್ಲಿ ಅಸ್ಪೃಶ್ಯತೆ ಇನ್ನೂ ಜೀವಂತವಾಗಿದೆ ಅನ್ನೋದಕ್ಕೆ ಇಲ್ಲಿ ತಮದಡ್ಡಿಯಲ್ಲಿ ನಡೀತಕ್ಕಂಥ ಘಟನೆಗಳ ಸಾಕ್ಷಿಯಾಗಿವೆ. ಈಗ ತಮದಡ್ಡಿಯಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಅಂದ್ರೆ ಈಗ ಕಟಿಂಗ್ ಅಂಗಡಿಯಲ್ಲಿ ಆಗಿರ್ಬೋದು, ಕಟಿಂಗ್ ಮಾಡ್ತಾ ಇಲ್ಲ. ಸಾರ್ವಜನಿಕ ದೇವಸ್ಥಾನಗಳಲ್ಲಿ ಹನುಮಂತ ದೇವ್ರ ಗುಡಿ ಒಳಗ ದಲಿತರಿಗೆ ಪ್ರವೇಶವಿಲ್ಲ, ಗಂಗಾಧರ ಮಠದೊಳಗ ಅಲ್ಲಿ ಪ್ರವೇಶವಿಲ್ಲ, ರೇಣುಕಾದೇವಿ ಜಾತಿ ಮಠದೊಳಗ ಅಲ್ಲಿ ಪ್ರವೇಶವಿಲ್ಲ, ಲಕ್ಷ್ಮೀದೇವಿ ಗುಡಿ ಒಳಗ ಅಲ್ಲಿ ಪ್ರವೇಶವಿಲ್ಲ. ಹೀಗೆ ಸಾರ್ವಜನಿಕವಾಗಿ ನಮ್ಮ ಈ ದಲಿತರಿಗೆ ಏನಪ್ಪಾ ಅಂತಂದ್ರೆ ದೇವಸ್ಥಾನಗಳಲ್ಲಿ ಇನ್ನೂ ಆದ್ರೂ ಒಳಗ ಪ್ರವೇಶವಿಲ್ಲ. ಮೊದಲೊಂದು ಕಾಲದಾಗಿತ್ತದ, ರಾಜ ಮಹಾರಾಜರ ಕಾಲದೊಳಗ ದಲಿತರನ್ನೆಲ್ಲ ಹೊರಗೆ ಊರು ಹೊರಗಿಡುವಂತ ವ್ಯವಸ್ಥೆ ಇತ್ತು. ಅದನ್ನೆಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಮಾಡಿರಪ್ಪ ಅಂತಂದ್ರ ಆ ಮನುಸ್ಮೃತಿ ಅಂತಕ್ಕಂಥದನ್ನ ಸಾರ್ವಜನಿಕವಾಗಿ ಸುಟ್ಟು ಹಾಕಿ ಈಗ ಸಂವಿಧಾನವನ್ನು ಬರೆದ ಈ ಸದ್ಯಕ್ಕ ಪ್ರಜಾಪ್ರಭುತ್ವ ವ್ಯವಸ್ಥೆ ಐತಿ. ಇಲ್ಲೇನಪ್ಪಾ ಸರ್ವಾಧಿಕಾರ ಆಡಳಿತ ಇಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆ ಐತಿ. ಇಲ್ಲೆಲ್ಲರೂ ಸರ್ವಧರ್ಮದವರು ಎಲ್ಲರೂ ಸಮಾನರು ಅಂತಕ್ಕಂಥ ಒಂದು ವ್ಯವಸ್ಥೆ ಐತಿ. ಆದ್ರೂ ಕೂಡ ಇಂಥ ವ್ಯವಸ್ಥೆಯೊಳಗ ಇನ್ನೂ ಅಸ್ಪೃಶ್ಯತೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ ಅಂತಂದ್ರ ನಮ್ಮ ದಲಿತರಿಗೆ ಅಷ್ಟಂತ ಇದು ನೋವಿನ ಸಂಗತಿ ಐತಿ. ಆದ ಕಾರಣ ಈಗ ಈ ಒಂದು ಘಟನೆಯ ಪ್ರಯುಕ್ತವಾಗಿ ನಾವು ಮಾನ್ಯ PSI ಸಾಹೇಬರಿಗಾಗಲಿ, DYSP ಸಾಹೇಬರಿಗಾಗಲಿ, AC madam ಅವರಿಗೆ, ಆಮೇಲೆ ತಹಶೀಲ್ದಾರ್ ಅವರಿಗೆ, ಆಮೇಲೆ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ಇವತ್ತು ಮನವಿಯನ್ನು ಕೊಟ್ಟು ನಮಗೆ ನ್ಯಾಯವನ್ನು ಒದಗಿಸಿ ಕೊಡ್ಬೇಕಂತ ಕೇಳ್ಕೊಂಡಾಗ AC madam ಅವರು ಸಡನ್ ಆಗಿ ತಹಶೀಲ್ದಾರ್ ಅವರಿಗೆ, AO ಅವರಿಗೆ, ಆಮೇಲೆ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, ಹೀಗೆ ಕೆಲವೊಂದು ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿ ತಮದಡ್ಡಿಗೆ ಹೋಗಿ ಅಲ್ಲಿ ಏನ್ ಸಮಸ್ಯೆ ಐತಿ ನೋಡು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ರು. ಅದೇ ಪ್ರಕಾರವಾಗಿ ಅವರು ಬಂದಿದ್ರು. ತಮದಡ್ಡಿಗೆ ಬಂದ ನಮ್ಮ ಗ್ರಾಮ ಪಂಚಾಯತಿ ಒಳಗ ಕೂತ್ಕೊಂಡು ಅದೇನೋ ಯಾವುದೇ ವಿಷಯನ ಚರ್ಚೆ ಮಾಡದೆ, ದಲಿತ ಮುಖಂಡರನ್ನ ಕರೆಸದೆ, ಯಾವುದೇ ರೀತಿಯ ಚರ್ಚೆ ಮಾಡ್ಲಾರ್ದನ ಅವರು ವಾಪಸ್ ಬಂದ ದಾರಿಗೆ ಸುಂಕವಿಲ್ಲ ಅಂತೇಳಿ ವಾಪಸ್ ರಿಟರ್ನ್ ಮತ್ತ ಅವರ ಇದಕ್ಕೆ ಹೋಗಿದ್ದಾರೆ. ಆಮೇಲೆ ನಾವು ಅವ್ರಿಗೆ ಕೇಳಿದಾಗ ಅವ್ರ ಜನ ಬರ್ತಾ ಇಲ್ಲ, ಅದಕ್ಕೆ ಮುಂದಿನ ತಾರೀಕು ನಾವು ಇಟ್ಕೋತೀವಿ ಅಂತೇಳಿ ಆಮೇಲೆ ಫೋನ್ ಮುಖಾಂತರ ಹೇಳಿದ್ರು. ನಮಗೆ ಇಲ್ಲಿ ನಮ್ಮ ಸಮಾಜದೊಳಗ ಬಂದು ನಿಂತ, ನಮ್ಮ ಶೋಷಣೆ ಆಗಿರ್ತಕ್ಕಂಥ ಸಮಾಜದೊಳಗ ನಿಂತ್ಕೊಂಡ ಒಂದಿಷ್ಟ ಸಾಂತ್ವನ ಹೇಳುವಂತದ ಆಗ್ಲಿ, ಅಥವಾ ನಮಗ ಅಪ್ಪ ನಮ್ಗೆ ಕರೆಸ್ತೀವಿ ನಿಮ್ಮನ್ನ ನೆಕ್ಸ್ಟ್ 23ನೇ ತಾರೀಕು ಡೇಟ್ ಇದೆ ಅಂತ ಹೇಳಿ ಹೇಳುವಂತ ಸೌಜನ್ಯ ಕೂಡ ಇಲ್ಲದೆ ಅವರು ನಮ್ಮನ್ನ ಯಾವುದೇ ರೀತಿಯಂತ ಕೇರ್ ಮಾಡ್ಲಾರ್ದನ ಅವ್ರ ಹೋಗಿದ್ದಾರೆ. ಅದು ನಮ್ಗೆ ನೋವಿನ ಸಂಗತಿ ಆಗೈತಿ. ಆದ ಕಾರಣ ಇಂಥ ಒಂದು 21ನೇ ಶತಮಾನದೊಳಗನು ಇಂಥ ಅಸ್ಪೃಶ್ಯತೆ ಜಾರಿ ಐತಿಪ್ಪ ಅಂತಂದ್ರ ನಾಚಿಗೇಡಿನ ವಿಷಯ ಆಗೈತಿ. ಈ ಅಸ್ಪೃಶ್ಯತೆಯನ್ನ ಹೋಗಲಾಡಿಸ್ಬೇಕಂತೇಳಿ ನಮ್ಮ ದಲಿತ ಸಮುದಾಯದ ವತಿಯಿಂದ ನಾವು ಮಾನ್ಯ DC ಸಾಹೇಬರ ಆಫೀಸಿನ ಮುಂದ ಉಗ್ರವಾದ ಹೋರಾಟವನ್ನು ಮಾಡ್ಲಿಕ್ಕ ನಾವು ಶತಸಿದ್ಧರಿದ್ದೀವಿ ಅಂತೇಳಿ ಈ ನಮ್ಮ ದಲಿತ ಮುಖಂಡರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಈ ಒಂದು 23ನೇ ತಾರೀಕಿಗೆ ಏನ ತಾರೀಕನ್ನು ಕೊಟ್ಟಿದಾರೋ ಆ ತಾರೀಕಿನೊಳಗಾಗಿ ನಮಗೆ ಶಾಂತಿ ಸಭೆ ಆಗಿರ್ಬೋದು ಅಥವಾ ನಮಗೆ ನ್ಯಾಯ ಕೊಡಿಸುವಂತ ವ್ಯವಸ್ಥೆಯನ್ನ ಮಾಡದೇ ಹೋದ್ರೆ ನಾವು ಬೆಂಗಳೂರಿನ SC ಕಮಿಷನ್ಗೆ ಹೋಗಿ ಒಂದು ಮನವಿಯನ್ನು ಕೊಟ್ಟು ಒಂದು ಹೋರಾಟವನ್ನು ಮಾಡುವಂತ ವಾತಾವರಣವನ್ನು ನಿರ್ಮಾಣ ಮಾಡ್ಕೋತೀವಿ ಅಂತೇಳಿ ನಾನು ಒಂದೆರಡು ಮಾತು ಮುಗಿಸ್ತೇನೆ.
ತೇರದಾಳ ತಾಲ್ಲೂಕಿನ ತಮದಡ್ಡಿ ಗ್ರಾಮದಲ್ಲಿ ಅಸ್ಪೃಶ್ಯತೆ ಅನ್ನೋದು ಇನ್ನೂ ಹೆಚ್ಚೈತಿ. ಯಾವುದೇ ದೇವಸ್ಥಾನ ಆಗಲಿ, ಒಂದು ಹನುಮಪ್ಪನ ದೇವಸ್ಥಾನ ಆಗಲಿ, ಒಂದು ಯಲ್ಲಮ್ಮ ದೇವಸ್ಥಾನ ಆಗಲಿ, ಲಕ್ಷ್ಮೀ ದೇವಸ್ಥಾನ ಆಗಲಿ, ಅಲ್ಲಿ ಗಂಗಾಧರ ಮಠದ ಇದಾಗಲಿ, ಅಲ್ಲಿ ಯಾರಿಗೂ ಪ್ರವೇಶ ಇರುವುದಿಲ್ಲ. ಅಂತ ಒಂದು ನಮ್ಮ ಇದಕ್ಕೆ ಹೋದ್ರ ಆ ಕಡೆ ಈ ಕಡೆ ಇದು ಮಾಡೋದು, ಸರಿ ಮುಟ್ಟಿ ಅನ್ನೋದು, ಇದೆಲ್ಲ ಅನ್ಯಾಯ ನಡ್ದೈತಿ. ಮತ್ತು ಕಟಿಂಗ್ ಹೋದ ಶಾಪಿಂಗ್ ಹೋದಲ್ಲಿ ಅಲ್ಲಿ ಇದನ್ನಿಲ್ಲ, ವ್ಯವಸ್ಥೆ ಇಲ್ಲ. ಅದಕ್ಕೊಂದು ನಮಗೊಂದು ಸ್ಥಾನಮಾನವಿಲ್ಲ. ಒಂದು ಪಂಚಾಯತಿ ಇದನ್ನಾದ್ರೂ ಸಹಿತ ಅಲ್ಲಿ ಒಂದು ಮೆಂಬರ್ಗೆ ಒಂದು ಕುರ್ಚಿ ಕೊಡುವಂಥ ಸ್ಥಾನ ಸಹಿತ ಅಲ್ಲಿ ಗೌರವ ಇಲ್ಲ. ಮತ್ತು ತಮ್ಮದಡಿಲ್ಲ ರಗಡ ಅನುಕೂಲತೆ ಇಲ್ಲ ಅಂತ ಹೇಳಿ ನಾನು ಅನುಕೂಲತೆ ಇಲ್ಲ.